ಇದೆಲ್ಲ light weight with precious beads ಜೊತೆ ಬರುತ್ತೆ.
ಹಾಂ ಹಾಂ
ಲೈಟ್ ವೇಟ್ ಅಂದ್ರೆ ವೆರಿ ಇವತ್ತಿರೋ ಕಾಸ್ಟ್ ಅಲ್ಲಿ ಸ್ವಲ್ಪ ಗೋಲ್ಡ್ ಕಮ್ಮಿ ಯೂಸ್ ಮಾಡಿ ಗ್ರ್ಯಾಂಡ್ ಆಗಿ ಕಾಣೋ ತರ ಮಾಡಿ, ಎಲೆಕ್ಟ್ರೋಫಾರ್ಮ್ ಅಲ್ಲಿ ಕಮ್ಮಿ ಗೋಲ್ಡ್ ಯೂಸ್ ಮಾಡಿ ನೋಡೋದಕ್ಕೆ ದೊಡ್ಡದಾಗಿ ಕಾಣೋ ತರ ಮಾಡಿರ್ತೀವಿ.
ಹ್ಞೂ ಹ್ಞೂ ಎಲೆಕ್ಟ್ರೋಫಾರ್ಮ್ ಅಂದರೆ ಕಮ್ಮಿ ಗ್ರಾಮ್ ಯೂಸ್ ಮಾಡಿ ದೊಡ್ಡ ಜ್ಯುವೆಲರಿ.
ಕಮ್ಮಿ ಗ್ರಾಮ್ ಯೂಸ್ ಮಾಡಿ ದೊಡ್ಡದಾಗಿ ಕಾಣೋ ತರ ಮಾಡ್ತೀವಿ ಜ್ಯುವೆಲರೀಸ್.
ಓಕೆ, ಸೊ ಹಾಗಾದ್ರೆ ನೋಡೋಣ.
ಇದೆಲ್ಲ ನೋಡಿ, ಇದೆಲ್ಲ electroform pattern, electroform beads around two two and half grams ಬರುತ್ತೆ.
ಹ್ಞೂ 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 ಹ್ಞೂ
ಎಲ್ಲ ಗೋಲ್ಡ್ ಆರ್ನಮೆಂಟ್ಸ್ ಎಲ್ಲ ನಮ್ದು H U I D hallmark ಜೊತೆನೆ ಇರೋದು.
ಅಷ್ಟೇನಾ?
ಬರೀ ಹಾಲ್ ಮಾರ್ಕು ಅಲ್ಲ, H U I D hallmark jewelleries ಅಂದ್ರೆ ಗವರ್ನಮೆಂಟ್ ಇಂದ ಅಪ್ರೂವ್ ಆಗಿರುತ್ತೆ.
Means ಹಂಗಂದ್ರೆ ಆ ಥರ.
ಎಚ್ ಯು ಐ ಡಿನೇ ಈ ನಡುವೆ, ಸಾರಿ, ಹಾಲ್ ಮಾರ್ಕು ಈ ನಡುವೆ ಸ್ವಲ್ಪ ಫೋರ್ಜರಿ ಮಾಡ್ತಾರೆ ಅಂತಾರೆ, ಬಟ್ ನಮ್ದು H U I D ಹಾಲ್ ಮಾರ್ಕೇ ಬರುತ್ತೆ.
ಓಕೆ.
ಅದಕ್ಕೊಂದು ಸರ್ಟನ್ ನಂಬರ್ಸ್ ಕೊಡ್ತಾರೆ ನಮ್ಮ ಇದಕ್ಕೆ.
ಹ್ಞೂ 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 ಹ್ಞೂ
ಸೊ ಆ ನಂಬರ್ ಪ್ರಿಂಟ್ ಮಾಡಿರ್ತಾರೆ ಇದರಲ್ಲಿ.
ಹ್ಞೂ ಹ್ಞೂ ಓಹೋ,
ಅದನ್ನ ಹಾಕಿ ನೀವು ಆನ್ಲೈನ್ ಅಲ್ಲಿ ಚೆಕ್ ಮಾಡಿದ ತಕ್ಷಣ ಅದು ಡೀಟೇಲ್ಸ್.
ಡೀಟೇಲ್.
ಪ್ಲಸ್ ಓಲ್ಡ್ ಜ್ಯುವೆಲರಿಗೂ ನ್ಯೂ ಲುಕ್ ಕೊಡ್ತೀವಿ,
ಹ್ಞೂ ಹ್ಞೂ ಓಲ್ಡ್ ಜ್ಯುವೆಲರಿಗೂ ನೀವು ಲುಕ್ ಕೊಡ್ತೀರಾ?
ನ್ಯೂ ಲುಕ್ ಕೊಡ್ತೀನಿ. ಸುಮಾರು ಇದೆ ಅದು.
ಓಕೆ, ಅಂದರೆ ಕೊಟ್ಟಿರೋ ಜ್ಯುವೆಲರಿನ ನೀವು ಕರಗಿಸ್ಬಿಟ್ಟು ಮಾಡ್ತೀರಾ ಹಾಗಾದ್ರೆ?
ಇಲ್ಲ ಇಲ್ಲ, ಅದನ್ನ ಏನು ಫೋರ್ ಕೊಟ್ಟಿದ್ದವರು ನನಗೆ
ಮತ್ತೆ ಒಂದು ನಿಮಿಷ. ಹ್ಞೂ ಹ್ಞೂ ಓಕೆ.
ಕಸ್ಟಮರ್ ಫಸ್ಟ್ ಈ ತರ ಕೊಟ್ಟರು ನನಗೆ.
ಹಾಂ ಹಾಂ
ಇದನ್ನ ಈ ರೀತಿ ಮಾಡಿಕೊಟ್ಟೆ.
ಓ, ಸೂಪರ್ ಆಗಿದೆ ಅಲ್ಲ? ಎಷ್ಟು ಸಣ್ಣ ನೆಕ್ಲೆಸ್ ಈಗ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ
ಹಾ, ಇಲ್ಲಿದೆ ನೋಡಿ, ಅವ್ರು ಕೊಟ್ಟಿದ್ದು ಬರೀ ಈ ನೆಕ್ಲೆಸ್.
ನೆಕ್ಲೆಸ್ ಅಷ್ಟೇ.
ಹಾ, ಆಮೇಲೆ ಇದನ್ನೆಲ್ಲ ಹಾಕ್ಬಿಟ್ಟು ಯಾವ ವೇಟಲ್ಲಿ ಬೇಕು ಆ ವೇಟಲ್ಲೂ ಕಸ್ಟಮೈಸ್ ಮಾಡ್ಬೋದು.
ಹಾಂ ಬಿಟ್ಟು ಮ್ಯಾಚ್ ಮಾಡ್ಬೋದು. ಹ್ಞೂ ಹ್ಞೂ
ಇದು ಬಂದು ಹೊಸದಾಗಿ ಬಂದಿರೋ ಬ್ರೇಸ್ಲೆಟ್, ಇದು ಗೋಲ್ಡ್, ಇದು
ಹ್ಞೂ ಹ್ಞೂ ಹಾಕ್ಕೊಂಡು ತೋರಿಸ್ತೀರಾ? ಹ್ಞೂ
ಅರೌಂಡ್ ಫೈವ್ ಗ್ರಾಮ್ಸ್ ಅಲ್ಲಿ ಬರುತ್ತೆ.
Five grams.
ಹಾ,
ಹಾಯ್, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರಲ್ಲಿ ಬರುವಂಥ ರತ್ನ ಸಂಪನ್ನ ಅವರ ಬ್ಯೂಟಿಫುಲ್ ಆಗಿರುವಂಥ pure light weight gold jewellery collections ನೋಡೋಣ. ಸೊ ಇಲ್ಲಿ ನೋಡುವಂಥ ಪ್ಯೂರ್ Gold jewellery collections ಎಲ್ಲ ಬಂದ್ಬಿಟ್ಟು ನಿಮಗೆ ಬರೀ ಹಾಲ್ಮಾರ್ಕ್ ಅಷ್ಟೇ ಅಲ್ಲ, ಎಚ್ ಯು ಐ ಡಿ ಹಾಲ್ಮಾರ್ಕಲ್ಲಿ ಇರುವಂಥ gold jewellery collections. So H U I D gold ಹಾಲ್ಮಾರ್ಕಲ್ಲಿರುವಂಥ gold jewellery ಬಂದ್ಬಿಟ್ಟು ಗೌರ್ಮೆಂಟಿಂದ ಅಪ್ರೂವ್ ಸರ್ಟಿಫಿಕೇಟ್ ಆಗಿರುವಂಥ ವೆರಿ ಟ್ರಸ್ಟೆಡ್ ಗೋಲ್ಡ್ ಆಗಿರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಈಗಿರೋ ಗೋಲ್ಡ್ ರೇಟಲ್ಲಿ ನಿಮಗೆ ತುಂಬಾ ಲೈಟ್ ವೆಯ್ಟ್ ಜ್ಯುವೆಲರಿ ಉಪಯೋಗಿಸ್ಬಿಟ್ಟು, ಸಾರಿ ಗೋಲ್ಡ್ ಉಪಯೋಗಿಸ್ಬಿಟ್ಟು ತುಂಬ ಚೆನ್ನಾಗಿ ಡಿಸೈನರ್ ಪೀಸಲ್ಲಿ ಜ್ಯುವೆಲರಿನ ಕಸ್ಟಮೈಸ್ ಮಾಡಿಕೊಡ್ತಾರೆ. ಇವ್ರ ಹತ್ರ ಕೂಡ ಜ್ಯುವೆಲರಿ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಸೊ ಎನಿವೇ ಮೋರ್ ಇನ್ಫಾರ್ಮೇಷನ್ಗೆ ವಿಡಿಯೋ ಸ್ಕ್ರೀನ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಟ್ರೈ ಮಾಡಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಡೀಟೇಲ್ ಆಗಿ ಗೊತ್ತಾಗ್ಬಿಡುತ್ತೆ. ಬರೀ ಒಂದೂವರೆ ಗ್ರಾಮಿಂದ ಕೂಡ ನೆಕ್ಲೆಸ್ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಎನಿವೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಐಡಿಯಾ ಬಂದ್ಬಿಡುತ್ತೆ. ಶಾಪ್ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಬ್ಯಾಂಗ್ಳೂರ್ ಜೆ ಪಿ ನಗರ್ ಸೆವೆಂತ್ ಫೇಸಲ್ಲಿ ಲೊಕೇಟ್ ಆಗಿರುತ್ತೆ, ಗೌರವ್ ನಗರಲ್ಲಿ ಲೊಕೇಟ್ ಆಗಿರುತ್ತೆ. ಇವ್ರದ್ದು ಶಾಪಿಂದ complete address, details, contact number, Google map location, so ಪ್ರತಿಯೊಂದು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಸೊ ಕಡಿಮೆ ಬಂಗಾರ ಉಪಯೋಗಿಸಿ ತುಂಬಾ ಚೆನ್ನಾಗಿ ಕಾಣುವಂಥ ವೆರಿ ಅಟ್ರಾಕ್ಟಿವ್ ಗೋಲ್ಡ್ ಜ್ಯುವೆಲರಿನ ಮಾಡಿಸ್ಕೊಳ್ಳೋದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಹೇಳಿ ಮ್ಯಾಮ್, ಶಾಪ್ ನೇಮ್ ಹೇಳಿ.
ರತ್ನ ಸಂಪನ್ನ ಅಂತ,
ರತ್ನ ಸಂಪನ್ನ. ಓಕೆ, ಲೊಕೇಟ್ ಆಗಿರೋದು ma'am?
J P Nagar seventh phase.
Okay, J P Nagar seventh ಫೇಸಲ್ಲಿ locate ಆಗಿರುತ್ತೆ. ನಿಮ್ಮ ಹತ್ರ ಸಿಗುವಂಥದ್ದು ಕಲೆಕ್ಷನ್ಸ್ ಎಲ್ಲ ಏನು ಸ ಕಲೆಕ್ಷನ್ಸ್ ಇದೆ?
ನಂದೆಲ್ಲ light weight with precious beads ಜೊತೆ ಬರುತ್ತೆ.
ಹಾಂ ಹಾಂ
ಲೈಟ್ ವೇಟ್ ಅಂದರೆ ವೆರಿ ಇವತ್ತಿರೋ ಕಾಸ್ಟಲ್ಲಿ ಸ್ವಲ್ಪ ಗೋಲ್ಡ್ ಕಮ್ಮಿ ಯೂಸ್ ಮಾಡಿ ಗ್ರ್ಯಾಂಡಾಗಿ ಕಾಣೋ ಥರ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಮೇನ್ ನಮ್ಮ ಹತ್ರ ಎಲೆಕ್ಟ್ರೋಫಾರ್ಮ್ ಮತ್ತು ಪೇಪರ್ ಕಾಸ್ಟಿಂಗ್ ಅನ್ನೋ ಜ್ಯುವೆಲರಿ ಸಿಗುತ್ತೆ.
ಹ್ಮ್ ಹ್ಮ್
ಎಲೆಕ್ಟ್ರೋಫಾರ್ಮಲ್ಲಿ ಕಮ್ಮಿ ಗೋಲ್ಡ್ ಯೂಸ್ ಮಾಡಿ ನೋಡೋದಕ್ಕೆ ದೊಡ್ಡದಾಗಿ ಕಾಣೋ ಥರ ಮಾಡಿರ್ತೀವಿ.
ಎಲೆಕ್ಟ್ರೋಫಾರ್ಮ್ ಅಂದ್ರೆ ಕಮ್ಮಿ ಗ್ರಾಮ್ ಯೂಸ್ ಮಾಡಿ ದೊಡ್ಡ ಜ್ಯುವೆಲರಿ.
ಕಮ್ಮಿ ಗ್ರಾಮ್ ಯೂಸ್ ಮಾಡಿ ದೊಡ್ಡದಾಗಿ ಕಾಣೋ ಥರ ಮಾಡ್ತೀವಿ ಜ್ಯುವೆಲರೀಸ್.
ಓಕೆ, ಸೊ ಹಾಗಾದ್ರೆ ನೋಡೋಣ.
ಇದೆಲ್ಲ ನೋಡಿ, ಇದೆಲ್ಲ ಎಲೆಕ್ಟ್ರೋಫಾರ್ಮ್ ಪ್ಯಾಟ್ರನ್ನೇ.
ಹ್ಮ್ ಹ್ಮ್
ಇದಿರೋದು ಬರೀ ಟ್ವೆಂಟಿ ಒನ್ ಗ್ರಾಮ್ಸ್ ಏನೋ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಎಷ್ಟು ದೊಡ್ಡದಾಗಿ ಕಾಣುತ್ತೆ.
ನೋಡೋದಕ್ಕೆ ಇಷ್ಟು ದೊಡ್ಡದಾಗಿ ಕಾಣುತ್ತೆ.
ಓಕೆ, ಹಾಂ ಹಾಂ ಓಕೆ ಹ್ಮ್ ಹ್ಮ್
ಇದು ಎಲೆಕ್ಟ್ರೋಫಾರ್ಮ್ ಬೀಡ್ಸ್, ಇದನ್ನು electroform beads around two two and half grams ಬರುತ್ತೆ.
ಅಷ್ಟೇನಾ? ಓಕೆ, ಅಂದ್ರೆ light weight jewellery collections simple ಆಗಿ ಇಡಬೇಕು ಅಂತ ಅಂದ್ರೆ.
ಹಾಂ, ಲೈಟ್ ವೇಟ್. ಹೌದು ಹೌದು.
ಹಾಂ,
ಎಲ್ಲ ಗೋಲ್ಡ್ ಆರ್ನಮೆಂಟ್ಸ್ ಎಲ್ಲ ನಮ್ಮದು H U I D hallmark ಜೊತೆನೇ ಇರೋದು. ಬರೀ ಹಾಲ್ ಮಾರ್ಕು ಅಲ್ಲ, H U I D hallmark jewelleries ಅಂದರೆ ಗವರ್ನಮೆಂಟಿಂದ ಅಪ್ರೂವ್ ಆಗಿರುತ್ತೆ.
means ಹಂಗಂದ್ರೆ ಆ ಥರ.
ಎಚ್ ಯು ಐ ಡಿನೇ ಈ ನಡುವೆ ಸಾರಿ ಹಾಲ್ ಮಾರ್ಕು ಈ ನಡುವೆ ಸ್ವಲ್ಪ ಫೋರ್ಜರಿ ಮಾಡ್ತಾರೆ ಅಂತಾರೆ, ಬಟ್ ನಮ್ಮದು H U I D ಹಾಲ್ ಮಾರ್ಕೇ ಬರುತ್ತೆ.
ಓಕೆ.
ಅದಕ್ಕೊಂದು ಸರ್ಟನ್ ನಂಬರ್ಸ್ ಕೊಡ್ತಾರೆ ನಮ್ಮ ಇದಕ್ಕೆ.
ಹ್ಮ್ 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 ಹ್ಮ್
ಸೊ ಆ ನಂಬರ್ ಪ್ರಿಂಟ್ ಮಾಡಿರ್ತಾರೆ ಇದರಲ್ಲಿ.
ಹ್ಮ್ ಹ್ಮ್ ಓಹೋ,
ಅದನ್ನು ಹಾಕಿ ನೀವು ಆನ್ಲೈನಲ್ಲಿ ಚೆಕ್ ಮಾಡಿದ ತಕ್ಷಣ ಅದು ಡೀಟೇಲ್ಸ್ ಬಂದ್ಬಿಟ್ ಬಂದ್ಬಿಡುತ್ತೆ.
ಡೀಟೇಲ್ಸ್. ಓ, ಆ ನಂಬರು ಕೂಡ ಇದ್ರಲ್ಲಿ ಇರುತ್ತಾ?
ನಂಬರ್ ಹಾಕಿರ್ತಾರೆ. ಸೊ ನಮ್ಮ ಅಂಗಡಿಗೆ ಒಂದು ನಂಬರ್ ಕೊಡ್ತಾರೆ ನಾವು ಅಪ್ಲೈ ಮಾಡಿದಾಗ, ಆ ನಂಬರ್ ಇದ್ರ ಮೇಲೆ ಮೆನ್ಷನ್ ಮಾಡಿರ್ತಾರೆ,
ಪರ್ಟಿಕ್ಯುಲರ್. ಹ್ಮ್ ಹ್ಮ್ ಓಕೆ, ಹಾಗಾದ್ರೆ ಡೀಟೇಲ್ ಎಲ್ಲ ಬಂದ್ಬಿಡುತ್ತೆ.
ಬರುತ್ತೆ,
ಗೋಲ್ಡ್ ಜ್ಯುವೆಲರಿದು ಸರ್ಟಿಫಿಕೇಟ್ ಗೌರ್ಮೆಂಟ್ ಇಂದ ಅಪ್ರೂವ್ ಆಗಿರುವಂಥ ಸರ್ಟಿಫಿಕೇಟ್.
ಅಪ್ರೂವ್ ಆಗಿರುತ್ತೆ.
ಇದೆಲ್ಲ ಏನು ಕಸ್ಟಮೈಸೇಷನ್?
ಇದೆಲ್ಲ ಕುಂದನ್ ಕುಂದನ್ ಇದು ಅಂದ್ರೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಬೋದು.
ಹಾಂ ಹಾಂ
ಇದಕ್ಕೆ ನೀವು ಗೋಲ್ಡ್ ಆದ್ರೂ ಹಾಕೋಬಹುದು, ಗೋಲ್ಡ್ ಚೈನ್ಸು, ಇಲ್ಲ ನೀವು ಬೀಡ್ಸ್ ಏನಾದ್ರೂ ಹಾಕೊಂತೀನಿ ಅಂತ ಹೇಳಿದ್ರೆ ಈ ರೀತಿ ನೀವು ಬೀಡ್ಸ್ ಚೋಕರ್ ತರ ಯೂಸ್ ಮಾಡ್ಕೋಬಹುದು.
ಹ್ಮ್ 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 ವಾವ್ ವಾವ್.
ಈ ತರ ಚೋಕರ್ ತರ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ರೆಗ್ಯುಲರ್ ಪ್ಲೇನ್ ಚೈನ್ ಯೂಸ್ ಮಾಡ್ಬೋದು. ಈ ರೀತಿ ಸ್ಮಾಲ್ ಸ್ಮಾಲ್ ಪೆಂಡೆಂಟ್ಸ್ ತಗೊಂಡು ನೀವು ಚೋಕರ್ ತರ ಮಾಡ್ಬೋದು, ಇಲ್ಲ ಈ ರೀತಿ ಮಾಡ್ಬೋದು.
ಹ್ಮ್ ಹ್ಮ್
ಯಾವ ರೀತಿ ಬೇಕೋ ಆ ರೀತಿ ಕಸ್ಟಮೈಸ್ ಮಾಡ್ಕೋಬೋದು ನಾವು.
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ಬ್ಲ್ಯಾಕ್ ಬೀಡ್ಸ್ ಹಾಕ್ಬೋದು, ಕರಿಮಣಿ ಚೈನ್ ಬರುತ್ತಲ್ಲ ಅದಕ್ಕೆ ಇದು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಡಿಫ್ರೆಂಟ್ ಸಿಂಗಲ್ ಪೀಸಸ್ ಇತ್ತು, ಅದನ್ನ ತಗೊಂಡ್ಬಂದಾಗ ಕಸ್ಟಮರ್ಸ್ ಅದಕ್ಕೆ ನಾವು ರೆಡಿ ಮಾಡಿ ಈ ಥರ ಡಿಸೈನ್ ಮಾಡಿನೂ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ಓಲ್ಡ್ ಜ್ಯುವೆಲರಿಗೂ ನ್ಯೂ ಲುಕ್ ಕೊಡ್ತೀವಿ,
ಹ್ಮ್ ಹ್ಮ್ ಓಲ್ಡ್ ಜ್ಯುವೆಲರಿಗೂ ನೀವು ಲುಕ್ ಕೊಡ್ತೀರಾ?
ನ್ಯೂ ಲುಕ್ ಕೊಡ್ತೀನಿ. ಸುಮಾರು ಇದೆ ಅದು.
ಓಕೆ. ಹಾಂ
ಅಂದರೆ ಹಳೇದಿರುತ್ತೆ, ಇವತ್ತಿರೋ ರೇಟಿಗೆ ಮತ್ತೆ ಮಾಡೋಕ್ಕಾಗಲ್ಲ ಅಂದರೆ ಅದಕ್ಕೆ ಮತ್ತೆ ರೀಮಾಡ್ಲಿಂಗ್ ಮಾಡಿಬಿಟ್ಟು ಹೆವಿಯಾಗಿ ಕಾಣೋ ಥರ ಮಾಡ್ತೀವಿ.
ಹಾಂ ಹಾಂ ಓಕೆ.
ಸೊ ಇದನ್ನು ತೋರಿಸ್ಲಾ?
ಅಂದರೆ what ಮ್ಯಾಮ್, ಅಂದರೆ ಎಲ್ಲ ಅಂದರೆ ಕೊಟ್ಟಿರೋ ಜ್ಯುವೆಲರಿನ ನೀವು ಕರಗಿಸ್ಬಿಟ್ಟು ಮಾಡ್ತೀರಾ ಹಾಗಾದ್ರೆ?
ಇಲ್ಲ ಇಲ್ಲ, ಅದನ್ನ ಏನು ಮುಟ್ಟೋದಿಲ್ಲ ನಾವು.
ಮತ್ತೆ ಹ್ಞೂ ಹ್ಞೂ
ಅವ್ರು ಕೊಟ್ಟಿರೋ ಜ್ಯುವೆಲರಿಗೆ ಅಡಿಷ್ನಲ್ ಸ್ವಲ್ಪ ಬೀಡ್ಸು ಗೋಲ್ಡು ಎಲ್ಲ ಹಾಕಿ ಅವ್ರ ಬಜೆಟ್ ಏನಿದೆ ನೋಡಿಕೊಂಡು ತೋರಿಸ್ತೀನಿ.
ಏನಾದರೂ ಫೋಟೋಸ್ ಏನಾದರೂ ಇದೆಯಾ? ಅಂದರೆ ನಾವೀಗ ಒಂದು ನೆಕ್ಲೆಸ್ ತಂದು ಕೊಡ್ತೀವಿ, ಅದನ್ನ ಮತ್ತೆ ಬೇರೆ ರೀತಿಲಿ ನೀವು ಕನ್ವರ್ಟ್ ಮಾಡ್ಕೊಡ್ತೀರಾ?
ಹಾಂ, ಅದಕ್ಕೆ ಕನ್ವರ್ಟ್ ಮಾಡ್ತೀವಿ ಬೀಡ್ಸು ಮತ್ತೆ ಇಲ್ಲಾಂದ್ರೆ ಅವ್ರು ಏನಾದರೂ ಗೋಲ್ಡ್ ಪರ್ವ ಏನು ಮುಟ್ಟಲ್ಲ ಅದನ್ನ.
ಕರಗಿಸ್ದಲ್ಲೇ ಮಾಡ್ದಲೆ. ಹ್ಞೂ ಹ್ಞೂ ಓಕೆ,
ಗೋಲ್ಡ್ ಯೂಸ್ ಮಾಡ್ತೀವಿ ಅಂದ್ರೆ ಅವ್ರ ಬಜೆಟ್ ಏನಿದೆ ಕೇಳ್ಕೊಂಡು ಆ ಬಜೆಟ್ ಪ್ರಕಾರ ಗೋಲ್ಡ್ ಯೂಸ್ ಮಾಡಿ ಮಾಡ್ತೀವಿ.
ತೋರಿಸ್ತೀರಾ?
ನಾನಿಲ್ಲಿ ನಿಮ್ಗೊಂದು ತೋರಿಸ್ತೀನಿ.
ಹ್ಞೂ ಹ್ಞೂ
ಇದು ಬಿಫೋರ್ ಕೊಟ್ಟಿದ್ದವರು ನನಗೆ.
ಒಂದು ನಿಮಿಷ. ಹ್ಞೂ ಹ್ಞೂ ಓಕೆ.
ಕಸ್ಟಮರ್ ಫಸ್ಟ್ ಈ ಥರ ಕೊಟ್ಟರು ನನಗೆ, ಇದನ್ನ ಈ ರೀತಿ ಮಾಡಿಕೊಟ್ಟೆ.
ಹಾಂ ಹಾಂ ಓ, ಸೂಪರ್ ಆಗಿದೆ ಅಲ್ಲ? ಎಷ್ಟು ಸಣ್ಣ ನೆಕ್ಲೆಸ್ ಈಗ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ.
ಹಾಂ, ಇಲ್ಲಿದೆ ನೋಡಿ, ಅವ್ರು ಕೊಟ್ಟಿದ್ದು ಬರೀ ಈ ನೆಕ್ಲೆಸ್.
ನೆಕ್ಲೆಸ್ ಅಷ್ಟೇ.
ಹಾಂ, ಆಮೇಲೆ ಇದನ್ನೆಲ್ಲ ಹಾಕ್ಬಿಟ್ಟು ಮ್ಯಾಚ್ ಮಾಡಿಕೊಟ್ಟೆ.
ಹಾಂ. ಓ, ಜುಮ್ ಅದು ಚಂದ್ ಬಲ್ ಥರ ಎಲ್ಲ ಮಾಡಿ.
ಹಾಂ, ಮಾಡಿಬಿಟ್ಟು ಬೀಡ್ಸ್ ಎಲ್ಲ ಹಾಕಿ ದೊಡ್ಡ ನೆಕ್ ಪೀಸ್ ಥರ ಮಾಡಿಕೊಟ್ಟೆ.
ಸೂಪರ್ ಮ್ಯಾಮ್, ಸೂಪರ್. ಹ್ಞೂ ಹ್ಞೂ ಡಿಪೆಂಡ್ಸ್ ಅವ್ರದ್ದು ಬಜೆಟ್ ನೋಡ್ಕೊಂಡು ಮಾಡ್ತೀರಾ?
ಬಜೆಟ್, ಅವ್ರ ಬಜೆಟ್ ಏನಿದೆಯೋ ಆ ರೀತಿ.
ಓಕೆ.
ನಂತರ ಇಲ್ಲಿ ಇನ್ನೊಂದು ತೋರಿಸ್ತೇನೆ. ಇದು ಒಂದು ಸಿಂಪಲ್ ಅವಳ ಇದ್ರ ಥರ ಕೊಟ್ಟಿದ್ದಾರೆ, ಅದನ್ನು ಈ ರೀತಿ ಮಾಡಿಸಿದ್ದೀನಿ,
ಹ್ಞೂ ಹ್ಞೂ ನೆಕ್ಲೆಸ್. ಹಾಂ, ಹೌದು. ಓ, ಕಾಸು ಹಾಕ್ಬಿಟ್ಟು
ಕಾಸಿನ ಮರ ಇದ್ರ ಥರ.
ಬಿಲೀವ್ ಮಾಡೋಕ್ಕಾಗಲ್ಲ ಅದೇ ನೆಕ್ಲೆಸ್ ಇದು ಅಂತ ಅಲ್ವಾ?
ಇವತ್ತಿನ ಟ್ರೆಂಡಿಗೆ ಕ್ರಿಯೇಟ್ ಮಾಡಿದ್ದೀವಿ.
ಸೂಪರ್, ಕರೆಕ್ಟ್.
ಪ್ಲಸ್ ಇನ್ನೊಂದು ಈ ರೀತಿ ಮಾಟಿ ಕೊಟ್ಟಿದ್ರು, ಆ ಮಾಟಿನ
ಹಾಂ ಹಾಂ ಹ್ಞೂ
ಈ ರೀತಿ ಮಾಡಿದೆ.
ಓ, ಸೂಪರ್ ಮ್ಯಾಮ್, ಸೂಪರ್, ತುಂಬ ಚೆನ್ನಾಗಿದೆ. ಸೊ ಆ ಥರ
ಇನ್ನೊಂದು ಕಸ್ಟಮರ್ದು ಡೈಮಂಡ್ದೊಂದು ಕೊಟ್ಟಿದ್ದಾರೆ.
ನೆಕ್ಲೆಸ್ಸಾ?
ಹಾಂ, ನೆಕ್ಲೆಸ್ ಡೈಮಂಡ್ದು, ಇದು ಅವ್ರದ್ದು ಡೈಮಂಡ್ ನೆಕ್ಲೆಸ್ ಇದು.
ಹಾಂ ಹಾಂ ಹ್ಞೂ ಓಕೆ.
ಇದನ್ನು ಈ ರೀತಿ ಕನ್ವರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ ಪರ್ಲ್ ಬೀಡ್ಸು ಮತ್ತು ಗೋಲ್ಡ್ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೀರಾ ಲೇಯರ್ ತಗೊಂಡು.
ಮತ್ತೆ ಇನ್ನೊಂದು ಲೇ ಇನ್ನೊಂದು ಇನ್ನೊಂದು ಸೆಟ್ ಡೈಮಂಡ್ಸ್ ಹಾಕಿದ್ದೀವಿ ಕೆಳಗಡೆ. ಇದು ಕೊಟ್ಟು ಮತ್ತೆ ಇನ್ನೊಂದು ಲೈನ್ ಡೈಮಂಡ್ಸ್ ಹಾಕಿದ್ವಿ.
ಓಕೆ ಓಕೆ, ಸೂಪರ್. ಅದೇ ಇದಕ್ಕೆ ಕರಗಿಸ್ದಲೆ ಏನು ಮಾಡ್ದಲೆ ಅದಕ್ಕೇನೆ ಮತ್ತೆ ಎಕ್ಸ್ಟ್ರಾ ಫಿನಿಶ್ ಕೊಡ್ತೀರಾ?
ಹಾಂ, ಎಕ್ಸ್ಟ್ರಾ ಫಿನಿಶ್ ಮಾಡಿ ಹೊಸ ಲುಕ್ ಕೊಟ್ಬಿಡ್ತೀವಿ ಅದನ್ನು.
ಓ, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ವರ್ಜಿನ ಇದೇನು ಬ್ರ್ಯಾಂಡ್ ನ್ಯೂ ಜ್ಯುವೆಲರಿ ಥರ ಕಾಣುತ್ತೆ ನಿಮಗೆ, ಬ್ರ್ಯಾಂಡ್ ನ್ಯೂ ಜ್ಯುವೆಲರಿ ಥರ ಕಾಣುತ್ತೆ.
ಹ್ಞೂ ಅಲ್ವಾ? Super super, that is very worth ಅಲ್ವಾ? ಎಲ್ಲೋ ಎಲ್ಲೂ ಮಾಡೋದಿಲ್ಲ ನನ್ನ ಪ್ರಕಾರ.
ಇವತ್ತಿನ ಗೋಲ್ಡ್ ರೇಟಿಗೆ it's better we do that way,
ಹ್ಞೂ ಹೊಸ ಹೊಸ ಜ್ಯುವೆಲರಿ ಕಂಡಂಗೆ ಆಗುತ್ತಲ್ಲ ನಮಗೂ.
ಇದು ಮಾಡದೇ ಇರಲಿ ಅಂತ ಅಷ್ಟೇ.
Okay, very nice, very nice. Okay, next ನೋಡೋಣ.
ಓಕೆ,
ಹಾಂ, ಇದೆಲ್ಲ ಅದೇ ನೀವು ಪೆಂಡೆಂಟ್ ತೋರಿಸಿದ್ರಲ್ವಾ, ಅದೇ ಥರ ಇದೆಲ್ಲ ಆಲ್ಮೋಸ್ಟ್ ಪೆಂಡೆಂಟ್ ನಮಗೆ ಏನು ಗ್ರಾಮಿಂದ ಶುರು.
ಹಾಂ, ಇದೆಲ್ಲ ಪ್ಯೂರ್ ಕುಂದನ್ ಇದೆ.
ಓ, ಇದೆಲ್ಲ ಎಷ್ಟು ಅನ್ನೋದು ಕೃಷ್ಣ.
ಹಾಂ, ಇದೆಲ್ಲ ನಿಮ್ಗೆ around one one and half gram start ಆಗುತ್ತೆ.
ಓಕೆ.
ಇದೆಲ್ಲ ಬಂದು ಪ್ಯೂರ್ ಕುಂದನ್ ಇದೆ, ಪ್ಯೂರ್ ಕುಂದನ್, ಒರಿಜಿನಲ್ ಪೋಲ್ಕಿ ಡೈಮಂಡ್ಸು ಎಲ್ಲ ಒರಿಜಿನಲ್ ಇರುತ್ತೆ.
ಹ್ಞೂ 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 ಓಕೆ ಮ್ಯಾಮ್, ಓಕೆ.
ಅವ್ರಿಗೆ ಯಾವ ವೇಟಲ್ಲಿ ಬೇಕು ಆ ವೇಟಲ್ಲೂ ಕಸ್ಟಮೈಸ್ ಮಾಡ್ಬೋದು.
ಹ್ಞೂ ಹ್ಞೂ
ಇದು ಬಂದು ಹೊಸ್ದಾಗಿ ಬಂದಿರೋ ಬ್ರೇಸ್ಲೆಟ್ ಇದು, ಗೋಲ್ಡ್ ಇದು
ಹ್ಞೂ ಹ್ಞೂ ಹಾಕ್ಕೊಂಡು ತೋರಿಸ್ತೀರಾ? ಹ್ಞೂ
ಅರೌಂಡ್ ಫೈವ್ ಗ್ರಾಮ್ಸಲ್ಲಿ ಬರುತ್ತೆ.
ಫೈವ್ ಗ್ರಾಮ್ಸ್.
ಹಾಂ, ಬ್ರೇಸ್ಲೆಟ್ ಥರ
ವಾವ್, ಸೂಪರಾಗಿ ಕಾಣಿಸ್ತಾ ಇದೆ. ಇದರಲ್ಲಿ ಗೋಲ್ಡ್ ಇದೆ, ಇದಿದೆ.
ಗೋಲ್ಡ್ ಇದೆ, ಇದಿದೆ, ಬ್ಲ್ಯಾಕು ಬರುತ್ತೆ. ಎಲ್ಲ ಸ್ಟಾಕ್ ಆಗೋಯ್ತು, ಇನ್ನು ಸುಮಾರು ಡಿಸೈನ್ಸ್ ಬರುತ್ತೆ.
ಹಾಂ ಹಾಂ ಹ್ಞೂ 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 ಓನ್ಲಿ ಫೈವ್ ಗ್ರಾಮ್ಸಿಗೆ ಬಂದ್ಬಿಡುತ್ತೆ ಇದು.
ಹಾಂ, ಫೈವ್ ಗ್ರಾಮ್ಸು ಇದು ಫೈವ್ ಗ್ರಾಮ್ಸ್ ಇದೆ, ಇದನ್ನು ಫೈವ್ ಗ್ರಾಮ್ಸಲ್ಲೇ ಬರುತ್ತೆ.
ನೈಸ್ ನೈಸ್. ಓಕೆ, ಹಾಂ ಹಾಂ ಇದೆಲ್ಲ ಪ್ರೀಷಿಯಸ್ ಇರುತ್ತೆ ಮ್ಯಾಮ್?
ಸೆಮಿ ಪ್ರೆಷಿಯಸ್ ಬರುತ್ತೆ, semi precious, premium premium precious ಆಗಿದ್ ನೆಕ್ಸ್ಟ್ ಇದೆ, ಇದು ಬರುತ್ತೆ.
ಹ್ಞೂ ಅಂದರೆ premium, full premium, ಸಖತ್ premium collection. ಓಕೆ, ಹಾಂ, ಪ್ರೀಮಿಯಮಲ್ಲಿ.
ಯಾವುದು ಲೋಕಲ್ ಇಲ್ಲ, ಪ್ರೀಷಿಯಸ್ ಇರುತ್ತೆ, ಕಲರ್ ಹೋಗಲ್ಲ, ಏನೂ ಹೋಗಲ್ಲ, ಲೈಫ್ ಲಾಂಗ್ ವಾರಂಟಿ ಇರುತ್ತೆ ಎಲ್ಲದಕ್ಕೂ.
ಹಾಂ ಹಾಂ ಹ್ಞೂ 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 ಓಕೆ ಓಕೆ. ಸೊ ಇದ್ರಲ್ಲಿ ಕಸ್ಟಮೈಸೇಷನ್ ಆಗಿರೋದಾ?
ಎಲ್ಲ ಇದೆಲ್ಲ ಕಸ್ಟಮೈಸ್. ಇದೆಲ್ಲ ಎಲೆಕ್ಟ್ರೋಫಾರ್ಮ್ ಬೀಡ್ಸ್ ಅಂತ ಬರುತ್ತೆ.
ಹ್ಞೂ ಹ್ಞೂ
ಅದನ್ನ ಅವರು ಚೂಸ್ ಮಾಡಿದ್ರೆ ಅದಕ್ಕೆ ತಕ್ಕನಂಗೆ ನಾವು ಡಿಸೈನ್ ಮಾಡ್ಕೊಡ್ತೀವಿ. ಈ ರೀತಿ ಎಲೆಕ್ಟ್ರೋಫಾರ್ಮ್ ಬೀಡ್ಸ್ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ನಾವು ಹೆಂಗ್ ಬೇಕೋ ಹಂಗೆ ಅವ್ರಿಗೆ ಕಸ್ಟಮೈಸ್ ಮಾಡ್ತೀವಿ, ಅಥವಾ ನಮಗೆ ಹೇಳಿದ್ರೆ ನಾವು ಕಸ್ಟಮೈಸ್ ಮಾಡ್ತೀವಿ.
ಏ ಸಖತ್ತಾಗಿದೆ, ಸಖತ್ತಾಗಿದೆ. ಓಕೆ,
ಯಾವ ರೀತಿ ಬೇಕೋ ಆ ರೀತಿ ನಾವು ಕಸ್ಟಮೈಸ್ ಮಾಡ್ತೀವಿ ಅದನ್ನು.
ಅಯ್ಯೋ, ತುಂಬ ಚೆನ್ನಾಗಿದಲ್ಲ ಇದೆಲ್ಲ ಎಲೆಕ್ಟ್ರೋ ಫಾರ್ಮ್
ಹಾಂ, ಇದೆಲ್ಲ ಎಲೆಕ್ಟ್ರೋಫಾರ್ಮ್ ಬೀಡ್ಸು.
ಬೀಡ್ಸ್. ಓಕೆ,
ಕೆಲವು ಪೇಪರ್ ಕಾಸ್ಟಿಂಗ್ ಅಂತ ಬರುತ್ತೆ.
ಹಾಂ ಹಾಂ ಅದೇ ವೇಟ್ ಇರುತ್ತೆ ಅನ್ಸುತ್ತಲ್ಲ.
ಹಾಂ, ಇದೆಲ್ಲ ಎಲೆಕ್ಟ್ರೋಫಾರ್ಮ್ ನಮ್ಗೆ ಹೇಗೆ ಬೇಕೋ ಆ ರೀತಿ ಪ್ಲೇಸ್ ಮಾಡ್ಕೊಂಡು ನಾವು ಮಾಡ್ಕೋಬೋದು.
ಹ್ಞೂ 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 ನೈಸ್ ಅಲ್ವಾ? ಓಕೆ, ಇದು ಎಲ್ಲ ಈ ಥರ ಇಡೋದಾ?
ಹಾಂ, ನಮಗೆ ಎಲ್ಲಿ ಯಾವ ಇಲ್ಲ, ಇದು ನಮಗೆ ಇವಾಗ ಮಲ್ಟಿಪಲ್ ಇದು ಬಿ ಇದು ಪರ್ಲ್ಸಿಗೆ ಬರೀ ಎರಡು ಕಡೆ ಈ ಥರ ಇಟ್ಕೋಬೋದು.
ಪೆಂಡೆಂಟ್ ಏನೋ ಇದು? ಹ್ಞೂ ಹ್ಞೂ
ಈ ಕಡೆ ಒಂದು, ಈ ಕಡೆ ಒಂದು ಪರ್ಲ್ಸಿಗೆ ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಎಷ್ಟು ಗ್ರಾಮಲ್ಲಿ ಬರುತ್ತೆ ಮ್ಯಾಮ್ ಅದು?
ಇದೆರಡು ಸೇರಿಸಿದ್ರೆ ಒಂದು ಫೈವ್ ಗ್ರಾಮ್ಸಲ್ಲಿ ಬರುತ್ತೆ, five to six grams gold.
gold ಇದು ಎಲ್ಲ ಸೇರಿಸಿ ಇದು ಎಷ್ಟು ಗ್ರಾಮಲ್ಲಿ ಆಗುತ್ತೆ ಈ ನೆಕ್ಲೆಸ್ಸು?
ಇದೆಲ್ಲ ಸೇರಿಸಿದ್ರೆ ನಿಮಗೆ ಅರೌಂಡ್ ಸೆವೆನ್ ಗ್ರಾಮ್ಸ್, ಅಂದರೆ ಇವಾಗ ಇಷ್ಟಕ್ಕೆ ಸೆವೆನ್ ಗ್ರಾಮ್ಸು.
ಓಕೆ, ಇದೆಲ್ಲ ಎಷ್ಟು ಗ್ರಾಮಿಗೆ ಆಗುತ್ತೆ ಮ್ಯಾಮ್? ಇದೆಲ್ಲ ಈ ಥರ ಎಲ್ಲ ಇದು
ಇದು ಬಂದ್ಬಿಟ್ಟು ಅರೌಂಡ್ ತ್ರೀ ತ್ರೀ ಗ್ರಾಮ್ಸ್ ಬೀಳುತ್ತೆ ಇದು.
ತ್ರೀ ಗ್ರಾಮ್ಸಲ್ಲಿ ನೆಕ್ಲೆಸ್ ಆಗುತ್ತೆ.
ಹಾಂ, ತ್ರೀ ಗ್ರಾಮ್ಸ್ ಇದು.
ಹ್ಞೂ ಹ್ಞೂ
ತ್ರೀನೂ ಇಲ್ಲ, ಎರಡು ಮುಕ್ಕಾಲು.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಪ್ಯೂರ್ ಕುಂದಂದು.
ಮ್ಯಾಮ್ ಇದು ಎತ್ತಿ. ಹ್ಞೂ
ಇದು ಬಂದು ಪ್ಯೂರ್ ಕುಂದಂದು.
ಹ್ಞೂ ಹ್ಞೂ
ಇದು ನಮ್ಗೆ ಅರೌಂಡ್ ಫೈವ್ ಗ್ರಾಮ್ಸಲ್ಲಿ ಬಂದ್ಬಿಡುತ್ತೆ ಪ್ಯೂರ್ ಕುಂದಂದು.
ಸರಿ, Okay, nice.
ಇದು ಅರೌಂಡ್ ಒನ್ ಪಾಯಿಂಟ್ ಫೋರ್ಗೆ ಬರುತ್ತೆ.
ಹ್ಞೂ
ಇದು ಅರೌಂಡ್ ತ್ರೀ ಗ್ರಾಮ್ಸ್ ಬರುತ್ತೆ. ಏನಕ್ಕೆ ಅಂದರೆ ಇದೆಲ್ಲಾನು ಗೋಲ್ಡೇ ಯೂಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಆದ್ರಿಂದ ಇಲ್ಲಿ ಸ್ವಲ್ಪ ನಿಮ್ಗೆ ವೇಟ್ ತಗೊಳುತ್ತೆ.
ವೆಯ್ಟ್ ಬರುತ್ತೆ.
ಹಾಂ, ಇದು ನಿಮ್ಗೆ ಅರೌಂಡ್ ಫೈವ್ ಗ್ರಾಮ್ಸ್ವರೆಗೆ ಬರುತ್ತೆ.
ಇದೆಷ್ಟು ಗ್ರಾಮ್ ಬರುತ್ತೆ? ಹ್ಞೂ, ಇದು ಬೀಡ್ಸ್ ಕೂಡ ಚೆನ್ನಾಗಿದೆ.
ಹಾಂ, ಬೀಚು ಎಲ್ಲ ನೈನ್ ಒನ್ ಟೂನೇ ಇದೆ.
ಈ ನೆಕ್ಲೆಸ್ಸು ಚೆನ್ನಾಗಿದೆಲ್ಲ, ಬ್ಲ್ಯಾಕ್ ಬೀಡ್ಸಲ್ಲಿ ನೆಕ್ಲೆಸ್ ಬಂದಿದೆ. ಹ್ಞೂ
ಇದು ಬಂದು around five and half grams ಇದೆ.
ಹ್ಞೂ ಹ್ಞೂ
ಇದು ನಿಮಗೆ ಅರೌಂಡ್ ಫೋರ್ ಗ್ರಾಮ್ಸ್ ಏನೋ ಬರುತ್ತೆ ಇದು.
ಹ್ಞೂ ಫೋರ್ ಗ್ರಾಮ್ಸಲ್ಲಿ ಬರುತ್ತಾ?
ಹಾಂ, ಫೋರ್ ಗ್ರಾಮ್ಸ್ ಬರುತ್ತೆ ಇದು.
ಓ ನೈಸ್. ಓಕೆ.
ಇದು ಬಂದು around three and half gram ಬರುತ್ತೆ.
ಹ್ಞೂ ಹ್ಞೂ ನೆಕ್ಲೆಸ್ಸು.
ಇದಕ್ಕೆ ನಾವು ಹಾಂ ನೆಕ್ಲೆಸ್ ಥರ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಇದಕ್ಕೆ ಬೇಕಾದರೆ ನಾವು ಯಾವುದಾದ್ರೂ ಇಲ್ಲಿ ನಾನು ನಿಮ್ಗೆ ಇವಾಗ ತೋರಿಸಿದ್ನಲ್ವ, ಒಂದು ಸೆಕೆಂಡ್.
ಹ್ಞೂ ಥ್ರೆಡ್ ಹಾಕೊಂಡು ಬೀಡ್ಸ್ ಹಾಕೊಂಡು ಯೂಸ್ ಮಾಡ್ಬೋದಲ್ಲ?
ಇಲ್ಲ, ಈ ರೀತಿ ಕುಂದನ್ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಕುಂದನ್ ಬೇಡ ಅಂತ ಹೇಳಿದ್ರೆ ಇದನ್ನು ಬ್ರಾಸ್ಲೆಟಾಗಿ ಕನ್ವರ್ಟ್ ಮಾಡ್ಕೋಬೋದು.
ಹ್ಞೂ
ಯಾವ ರೀತಿ ಬೇಕೋ ಆ ರೀತಿ ಕನ್ವರ್ಟ್ ಮಾಡ್ಕೋಬೋದು ಇದನ್ನು.
ಕನ್ವರ್ಟ್ ಮಾಡ್ಕೋಬೋದು. ಓಕೆ. ಹ್ಞೂ ಹ್ಞೂ ಇದು ಬೀಡ್ಸ್ ಕಲೆಕ್ಷನ್ಸ್.
ಇದು ಇದು ಜಸ್ಟ್ ಹಾಗೆ ಟ್ರೆಂಡಿಯಾಗಿ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಡ್ರೆಸ್ಸಸ್ ಮೇಲೆ ಅದ್ರ ಮೇಲೆ ಟ್ರೆಂಡಿಯಾಗಿ ಯೂಸ್ ಮಾಡ್ಬೋದು ಇದನ್ನು.
ಹ್ಞೂ ಹ್ಞೂ ಓಕೆ. ಸೊ ಎಲ್ಲ ಆಲ್ಮೋಸ್ಟ್ ಮಾತ್ರ light weight jewellery.
Light weight jewellery maximum around ಹಾಂ ಅರೌಂಡ್ ಒನ್ ಆ್ಯಂಡ್ ಹಾಫ್ ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ.
ಮೂರು ಗ್ರಾಮಿಂದನೂ ಕೂಡ necklace ಕೊಡ್ತೀರಾ ಅನ್ ಲೆಕ್ಕ ತಗೊಂಡ್ರೆ? ಹ್ಞೂ ಹ್ಞೂ
ನಮ್ಮ ಈ ಬಜೆಟ್ ಮೇಲೆ ಸ್ಟ್ರೆಚ್ ಮಾಡ್ಕೋಬೋದು ಎಷ್ಟಾದರೂ.
ಹ್ಞೂ ಓಕೆ. ಹ್ಞೂ ಓಕೆ.
ಸ್ಟಾರ್ಟಿಂಗ್ ಒನ್ ಆ್ಯಂಡ್ ಹಾಫಿಂದ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ
ಇದೆಲ್ಲ ಬಂದು ಫ್ಯಾನ್ಸಿ ಕಾರ್ಪೊರೇಟ್ ಸ್ಟೈಲ್ ಚೈನ್ಸ್ ಇದು ಬರುತ್ತೆ.
ಹ್ಞೂ
ಇದು ಹಾರ್ಡ್ಲಿ ನಮಗೆ ಅರೌಂಡ್ ಸಿಕ್ಸ್ ಗ್ರಾಮ್ಸ್ ಬರುತ್ತೆ ಇದು ಚೈನ್.
ಹ್ಞೂ ಹ್ಞೂ ಗ್ರಾಮ್ ಎಲ್ಲ ನಿಮ್ಮದು ಮಾರ್ಕೆಟ್ ಪ್ರೈಸ್ ಏನಿರುತ್ತೆ, ಆನ್ಲೈನ್ ಪ್ರೈಸ್ ಏನಿರುತ್ತೆ?
Same online price actually difference ಇರುತ್ತೆ. ನಾವು ಶಾಪ್ಗೆ ಹೋದಾಗ ಬೇರೆ ಇರುತ್ತೆ, ಆನ್ಲೈನಲ್ಲಿ ಬೇರೆ ಇರುತ್ತೆ.
ಹ್ಞೂ
ನಾವು ಯೂಶಲಿ ಇದು ಅಂಬಿಕಾ ಕಾರ್ಪೊರೇಷನ್ ಇದು ಬರುತ್ತೆ, ಅದನ್ನೇ ಫಾಲೋ ಮಾಡೋದು. ಜ್ಯುವೆಲರ್ಸ್ ಎಲ್ಲರೂ ಫಾಲೋ ಮಾಡೋದೇ ಅದನ್ನ. ಸೊ ಆ ರೇಟ್ ಬೇಸಸ್ಸಲ್ಲೇ ಮಾಡ್ತೀವಿ ಇದನ್ನ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಮಾರ್ಕೆಟ್ ಪ್ರೈಸ್ ಏನಿರುತ್ತೆ ಟೋಟಲ್ ಆಗಿ ಅದು ಅದೇ.
ಎಕ್ಸಾಕ್ಟ್ಲಿ ಮಾರ್ಪ ಏನು ಡಿಫ್ರೆನ್ಸ್ ಏನು ಬರೋಲ್ಲ. ಎಲ್ಲ ಗೋಲ್ಡ್ ಜ್ಯುವೆಲರಿ ಏನು ಕಾಸ್ಟ್ ಇರುತ್ತೋ ಅದೇ ಕಾಸ್ಟ್ ರನ್ನಿಂಗ್ ಆಗುತ್ತೆ.
ಓಕೆ. ಅದು ಇನ್ನೊಂದಂದರೆ ಗೌರ್ಮೆಂಟಿಂದ ಅದೇ certified.
H U I D hallmark ಸಮೇತ ಬರುತ್ತೆ ಅಲ್ಲಿ.
ಓಕೆ.
ಯಾವಾಗ ಬೇಕಾದರೂ ಶಾಪ್ಗೆ ಎತ್ಕೊಂಬಂದು ನೀವು ಏನು ಪ್ರಾಬ್ಲಮ್ ಇದ್ರೂ ಕೇಳ್ಬೋದು.
ಇದೆಲ್ಲ ಎಷ್ಟು ಗ್ರಾಮಲ್ಲಿದೆ ಮ್ಯಾಮ್ ಇದು?
ಯಾವ್ದು ಇದಾ?
ಹಾಂ,
ಇದು ಬಂದ್ಬಿಟ್ಟು ಅರೌಂಡ್ ಏಯ್ಟ್ ಗ್ರಾಮ್ಸ್ ಇದೆ. ಇದು ಬಂದ್ಬಿಟ್ಟು ಅರೌಂಡ್ ಲೆವೆನ್ ಗ್ರಾಮ್ಸ್ ಇದೆ.
ಸರಿ ಮ್ಯಾಮ್.
ಇದೆಲ್ಲ ಬಂದು ಇನ್ನು ಲೈಟ್ ವೆಯ್ಟಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಇದು ನಮಗೆ ಅರೌಂಡ್ ಸಿಕ್ಸ್ ಆ್ಯಂಡ್ ಹಾಫ್ ಗ್ರಾಮಲ್ಲಿ ಬರುತ್ತೆ ಇದು ನೆಕ್ಲೆಸ್.
ಹ್ಞೂ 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 ಹ್ಞೂ
ಇದು ಸಿಕ್ಸ್ ಆ್ಯಂಡ್ ಹಾಫ್ ಗ್ರಾಮ್ಸ್
nice ಇದಲ್ಲ. ಸಿಕ್ಸ್ ಆ್ಯಂಡ್ ಹಾಫ್ ಅಷ್ಟೇನಾ?
ಅಷ್ಟೇ, ಸಿಕ್ಸ್ ಆ್ಯಂಡ್ ಹಾಫ್.
ಆರೂವರೆ ಗ್ರಾಮ್ ಅಷ್ಟೇ ಇದು.
ಹಾಂ, ಇದನ್ನು ನೈಂಟಿ ಟೂನೇ, ಯಾವುದು ಸೆವೆಂಟಿ ಫೈವ್ ಇಲ್ಲ, ನೈಂಟಿ ಟೂ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಇಯರಿಂಗ್ಸ್ ಬರುತ್ತೆ, around four and half grams ಬರುತ್ತೆ ನಿಮಗೆ.
ಹ್ಞೂ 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 ಫೋರ್ ಅಂಡ್ ಹಾಫ್ ಬೇಕಾದ್ರೆ ತೊಗೋಬೋದು.
ಫೋರ್ ಆ್ಯಂಡ್ ಹಾಫ್ ಹಾಂ ಸರಿ, four and half
ಹ್ಞೂ ಇದು ಕೂಡ ಹ್ಞೂ ಹ್ಞೂ ಟ್ವೆಂಟಿ ಟೂ ಅಲ್ವಾ?
sorry three and half grams ಇದೆ ಇದು.
ಹ್ಞೂ
ಇದು ಬಂದು ಫೈವ್ ಆ್ಯಂಡ್ ಹಾಫ್ ಗ್ರಾಮ್ಸಲ್ಲಿ ಬರುತ್ತೆ.
Five and half grams.
Five and half grams.
Super. Okay, ಇದಕ್ಕೂ ಕೂಡ ನಾವೇನಾರು ಹೇಳಿದ್ರೆ ಇದಕ್ಕೆ ಇದಕ್ಕೆ ಎಕ್ಸ್ಟೆಂಡ್ ಹತ್ರ ಎಲ್ಲ ಮಾಡ್ಕೊಡ್ತೀವಿ.
ಏನಾದರೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು.
ಓಕೆ, ಸೂಪರ್.
ಇನ್ನು ಮೇಲ್ಗಡೆ ಇನ್ನೂ ಒಂದು ಲೇಯರ್ ಚೈನ್ಸ್ ಹಾಕ್ಬೋದು, ಹೆಂಗಾದರೂ ಮಾಡ್ಬೋದು.
ಹ್ಞೂ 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 ಇದು ಎಷ್ಟು ಚೆನ್ನಾಗಿದೆ ಮ್ಯಾಮ್ ಇದು.
ಇದು ಸಿಂಪಲ್. ಇದು ಮದರ್ ಆಫ್ ಪರ್ಲ್ಸ್ ಅಂತೀವಿ ಇದನ್ನ.
ಮದರ್ ಆಫ್ ಪರ್ಲ್ಸ್ ಅಂತೀರಾ? ಓಕೆ
ಹಾಂ, ಮದರ್ ಆಫ್ ಪರ್ಲ್ಸ್ ಅಂತೀವಿ ಇದನ್ನ. Around seven and half grams ಬರುತ್ತೆ.
okay, ಇದು ಎಷ್ಟು gram? ಸೂಪರ್ ಅಲ್ವಾ? ನೈಸ್
ಇದು ಬಂದು ಪ್ಯೂರ್ ಪ್ಯೂರ್ ಬೀಡ್ಸಲ್ಲಿ ಇದು ಥರ್ಮೋಲಿನ್.
ಕಲೆಕ್ಷನ್ ಚೆನ್ನಾಗಿದೆ ಅದು. ಹಾಂ ಹಾಂ ಇದು ಎಷ್ಟು ಗ್ರಾಮಲ್ಲಿ ಬರುತ್ತೆ?
ಇದು ನಮಗೆ hardly around six and half grams ಬರುತ್ತೆ.
Six hundred half grams.
Six and half ಇಲ್ಲ, ಸಿಕ್ಸ್ ಪಾಯಿಂಟ್ ಒನ್ six point one.
ತುಂಬ ಚೆನ್ನಾಗಿದೆ. ಇದೆಲ್ಲ ದೊಡ್ಡದಿದೆ. ಇದೆಲ್ಲ ಏನು?
ಇದನ್ನು ನಿಮಗೆ ಅರೌಂಡ್ ಇದು ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ.
ಹ್ಞೂ ಹ್ಞೂ
ಇದು ಬಂದು around eight and half grams ಇದೆ ಇದು.
ಹ್ಞೂ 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 ಓಕೆ, ಇದು ಬ್ಲ್ಯಾಕ್ ಬೀಡ್ಸಲ್ಲೂ ಇದೆಲ್ಲ.
ಹಾಂ, ಬ್ಲ್ಯಾಕ್ ಬೀಡ್ಸ್ ಕರಿಮಣಿ ಸ around eight and half ಇದೆ.
ಓಕೆ, ಕರಿಮೆಣಸೆಲ್ಲ ಬೇಕು ಅನ್ನೋರಿಗೆ ಬೇಕು. okay ಓಕೆ ಮ್ಯಾಮ್,
ಸಣ್ಣ ಇರಬೇಕು ಅಂದರೆ ಕರಿಮಣದು ಇದು ಸಿಗುತ್ತೆ ನಮಗೆ ಅರೌಂಡ್ ಸಿಕ್ಸ್ ಗ್ರಾಮ್ಸಲ್ಲಿ ಸಿಕ್ಕುತ್ತೆ.
ಸರಿ, ಸಿಕ್ಸ್ ಗ್ರಾಮ್ಗೆಲ್ಲ ಸಿಕ್ಬಿಡುತ್ತೆ. ಸರಿ ಮ್ಯಾಮ್, ಇದೆಲ್ಲ ವಾವ್ ಎಷ್ಟು ಚೆನ್ನಾಗಿದೆಲ್ಲ ಇದು ಕುಂದಂದ.
ಇದು ಕುಂದಂದು. ಇದು ಬಂದು ನಾನಿವಾಗ ನಿಮ್ಗೆ ಇಲ್ಲೊಂದು ತೋರಿಸಿದ್ನಲ್ಲ, ಅದ್ರದ್ದು ಸೆಟ್ ಇದು ಕುಂದಂದು.
ಹ್ಞೂ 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 ಓಕೆ ಅಲ್ವಾ? ಓಕೆ, ಇದೆಲ್ಲ ಗೋಲ್ಡು ಅಂತಾನೆ? ಗೋಲ್ಡಾ?
ಎಲ್ಲ ಗೋಲ್ಡೆ,
ಓಕೆ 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 ಹ್ಞೂ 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 ಇದೆಲ್ಲ
ಎಲ್ಲ ಪ್ಯೂರ್ ನೈಂಟಿ ಟೂ. ಇದು ಗೋಲ್ಡ್. ಇದು ಮೇಲ್ಗಡೆ ಬುಗ್ರಿ ಅಂತ ಕೆಲವರು ಹಾಕ್ತಾರಲ್ಲ, ಆ ರೀತಿ ಹಾಕೋದು ಇದು.
ಓಕೆ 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 ಇದು ಅದೇನಾ? ಓಕೆ, ಇದು ಓಕೆ.
ಹಾಂ ಹಾಂ ಸೇಮ್ ಬುಗ್ರಿ ಪ್ಯಾಟ್ರನ್ ಇದೆಲ್ಲ.
ಹ್ಞೂ ಹ್ಞೂ ಚಾಂದ್ಬಾಲು ಕಸ್ಟಮೈಸೇಷನ್ ಏನಾದ್ರು ಇರುತ್ತಾ?
ಹಾಂ, ಬುಗ್ರಿ. ಹಾಂ, ಯಾವ ರೀತಿ ಹೇಳಿದ್ರು ಅದೇ ರೀತಿ ಕಸ್ಟಮೈಸ್ ಮಾಡ್ತೀವಿ. Diamond diamond gold anything, antique, plain, casting ಎಲ್ಲಾನು ಇರುತ್ತೆ.
ಹ್ಞೂ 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 okay ಓಕೆ, ಇದಷ್ಟೇ ಅಲ್ಲ, ಇನ್ನು ಬೇರೆ ಸ್ವಲ್ಪನೂ ಇಯರಿಂಗ್ ಸಾರಿ ಇಯರ್ ಇಯರಿಂಗ್ ಇರುತ್ತೆ ಇರುತ್ತೆ ಹ್ಞೂ ಕಸ್ಟಮೈಸೇಷನ್ ಕೂಡ ಅವೈಲೇಬಲ್ ಇರುತ್ತೆ.
ಹಾಂ, ಇಯರಿಂಗ್ಸ್ ಇದೆ. ಹಾಂ, ಯಾವ ರೀತಿ ಬೇಕಾದ್ರೂ ಕಸ್ಟಮೈಸ್ ಇದೆ.
ಸೊ ಎಕ್ಸ್ಟ್ರಾ ಓಕೆ ಹ್ಞೂ ಸೊ ನೀವೇ ಎಕ್ಸ್ಟ್ರಾ ಅದನ್ನು ಕಸ್ಟಮೈಸೇಷನ್ ಇರೋದ್ರಿಂದ ಅದು ಕೂಡ ಚೆನ್ನಾಗಿದೆ, ಆ ವರ್ಕ್ ಕೂಡ ಅಲ್ವಾ?
ಹಾಂ,
ಹ್ಞೂ ಇದೆಲ್ಲ ಮ್ಯಾಮ್?
ಇದೆಲ್ಲ ಬೀಡ್ಸ್ ಜ್ಯುವೆಲರಿ, ಬೀಡ್ಸ್ ಯೂಸ್ ಮಾಡಿದ್ದೀವಿ. ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೈಟ್ ವೇಟ್ ಕೇಳೋದ್ರಿಂದ ಇದನ್ನು ಈ ಥರ ಡಿಸೈನ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ
ಹವಳ ಇದರಲ್ಲಿ ಮಾಡಿದ್ದೀನಿ. ಇದು ಬಂದು ಜಸ್ಟ್ ಅರೌಂಡ್ ಟೂ ಗ್ರಾಮ್ಸ್ ಏನೋ ಬರುತ್ತೆ ಇದು ಅಷ್ಟೇ.
ಓಕೆ ಹ್ಞೂ ಹ್ಞೂ ಓಕೆ
ಎಲ್ಲ ಒರಿಜಿನಲ್ ಬೀಡ್ಸ್ ಇದೆ.
ಹ್ಞೂ ಹ್ಞೂ
ಇದು ಬಂದು ಅರೌಂಡ್ ತ್ರೀ ಗ್ರಾಮ್ಸ್ ಇದೆ.
ಹ್ಞೂ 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 ಇದೆಲ್ಲ ಮ್ಯಾಮ್?
ಇದು ಬಂದು ಅರೌಂಡ್ ತ್ರೀ ಗ್ರಾಮ್ಸೇ ಬರುತ್ತೆ. ಇದು ಸಿಲ್ವರ್ ಇದೆ.
ವಾವ್, ಸಿಲ್ವರಲ್ಲಿ ಇಷ್ಟು ಚೆನ್ನಾಗಿದೆಯಾ?
ಇದು ಸಿಲ್ವರಲ್ಲಿ ಮಾಡಿ.
ಸೇಮ್ ಗೋಲ್ಡ್ ಥರನೇ ಇದೆ ಅಲ್ಲ, ಸ್ವಲ್ಪ ಕೂಡ ಬಿಟ್ಕೊಡ್ತಾ ಇಲ್ಲ.
ಹಾಂ, ಸೇಮ್ ಗೋಲ್ಡ್ ಫಿನಿಶ್, ಗೋಲ್ಡ್ ಮಾಡೋರೇ ಮಾಡಿರೋದು
ಆಮೇಲೆ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ ಅಲ್ವಾ?
ಸೇಮ್. ಹಾಂ, ಹಳೇ ಪ್ಯಾಟ್ರನ್ಸ್ ಇರುತ್ತಲ್ಲ ಆ ರೀತಿ.
ಸಖತ್ತಾಗಿದೆ. ಹಾಂ, ಇದು ಬೀಡ್ಸು, ಪ್ರೀಶಿಯಸ್ ಬೀಡ್ಸು.
ಇದು ಎಲ್ಲ ಪ್ರೆಷಸ್, ಇದೆಲ್ಲ ಒರಿಜಿನಲ್ ಬೀಡ್ಸ್ ಇದೆ.
ಹ್ಞೂ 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 ಓಕೆ
ಇದು ಇದು ಒರಿಜಿನಲ್ ಇದೆ. ಇದನ್ನು ಸ್ವಲ್ಪ ಡಿಫ್ರೆಂಟ್ ಆಗಿ ತ್ರೀ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ, ಸೊ ಮ್ಯಾಂಗೋ ಡಿಸೈನ್ಸಲ್ಲಿ ಇದು ಲೀಫ್ ಡಿಸೈನ್ಸು, ಇದು ಕೂಡ ಲೀಫ್ ಡಿಸೈನ್ಸು.
ಹಾಂ, ಇದು ಮ್ಯಾಂಗೋ.
ಸೊ ಇದೇ ಥರ ಕಸ್ಟಮೈಸೇಷನು ಬೀಡ್ಸ್ ತೊಗೊಬಂದರೆ ಬೀಡ್ಸಲ್ಲೂ ಕೂಡ ಕಸ್ಟಮೈಸೇಷನ್ ಮಾಡ್ಕೊಡ್ತೀರಾ?
ಹಾಂ ಹಾಂ ಅವ್ರು ಅವರೇ ಬೀಡ್ಸ್ ತಂದರೂ ಪರವಾಗಿಲ್ಲ, ಮಾಡಕ್ಕೆ ಹೇಳಿದ್ರೂ ಮಾಡ್ಕೊಡ್ಬೋದು.
ಹ್ಞೂ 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 ಪೆಂಡೆಂಟ್ ಎಲ್ಲ ನಿಮ್ಮ ಹತ್ರ ಅವೈಲೇಬಲ್ ಇರುತ್ತೆ, ನೋಡ್ಕೊಂಡು ಮಾಡ್ಕೋಬೋದು.
ಯಾವ ರೀತಿ ಬೇಕೋ ಆ ರೀತಿ ಮಾಡ್ಬೋದು. ಅವೈಲಬಲ್ ಇರುತ್ತೆ. ಬಜೆಟ್ ವೈಸಲ್ಲಿ ಹೇಳ್ಬೋದು.
ಓಕೆ
ಹಂಗೂ ಬೇಕಂದರೆ ಬೈ ಆರ್ಡರು ಮಾಡ್ಬೋದು.
ಓಕೆ, ಇದು ನೋಡಿ ಸಿಲ್ವರ್ ಅಲ್ವಾ ಇದು?
ಹೌದು, ಇದು ಸಿಲ್ವರ್ ಡೈಮಂಡ್ ಫಿನಿಶ್.
ನಿಮಗೆ ಇದು ಡೈಮಂಡ್ ಕಟ್ಟಲ್ಲಿ ಬಂದಿದೆ. ಇದು ನಿಮಗೆ ಖಂಡಿತ ಇದು ಡೈಮಂಡ್ ಕಟ್ಟಲ್ಲಿ ಬಂದಿರೋದಲ್ವಾ ಮ್ಯಾಮ್ ಇದು?
ಹೌದು, ಡೈಮಂಡ್ ಫಿನಿಶ್ ಇದು.
ಸೊ ನೋಡಿದ ತಕ್ಷಣ ನಿಮಗೆ ಗೋಲ್ಡ್ ಅಂತ ಅನ್ಸಿರ್ಬೋದು ಇದು, ಬಟ್ ಗೋಲ್ಡ್ ಅಲ್ಲ, ಪ್ಯೂರ್ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸು.
ಹ್ಞೂ ಹೌದು,
ಫಿನಿಶಿಂಗ್ ಎಲ್ಲ ನೋಡಿ, ಸ್ವಲ್ಪ ಕೂಡ ಬಿಟ್ಕೊಡೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಬ್ಯಾಕ್ ಸೈಡ್ ನೋಡಿ.
ಹಾಂ, ಬ್ಯಾಕ್ ಸೈಡ್ ಕೂಡ ಅಷ್ಟೇ. ಇದು ಇಯರಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್ ಮ್ಯಾಮ್. ಆ ಸ್ಟೋನ್ ವರ್ಕ್ ಆಗಲಿ ಎಲ್ಲ ಪ್ರತಿಯೊಂದು ತುಂಬ beautiful ಆಗಿದೆ.
ಹಾಂ, diamond finish, complete diamond finish.
diamond finishing, ಸಿಲ್ವರಲ್ಲಿ diamond ಫಿನಿಶಿಂಗು ತುಂಬ ಚೆನ್ನಾಗಿದೆ.
ಹ್ಞೂ
ಸೊ ಬೇರೆ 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 ಕಲೆಕ್ಷನ್ಸ್ ಇದೆ. ನಾನು ವಿಡಿಯೋದಲ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಅಷ್ಟೇ ಕವರ್ ಮಾಡ್ತೀನಿ. ವಿಡಿಯೋ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಶಾಪ್ ಲೊಕೇಶನ್ ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿ J P Nagar seventh phase.
Seventh phase, Gaurav Nagar.
Okay, Gaurav Nagar.
ಗೂಗಲಲ್ಲಿ ಇದು ಮಾಡಿದ್ರೆ ಬರುತ್ತೆ, ರತ್ನ ಸಂಪನ್ನ ಜ್ಯುವೆಲರಿ ಅಂದರೆ ಬರುತ್ತೆ.
ಹ್ಞೂ ಹ್ಞೂ ಇದೆಲ್ಲ ಬ್ಯಾಂಗಲ್ಸು?
ಇದು ತುಂಬ ಲೈಟ್ ವೇಟಲ್ಲಿ ಇದೆ ನೋಡಿ. ಫೋರ್ ಬ್ಯಾಂಗಲ್ಸ್ ನಮಗೆ ಬರೀ ಟ್ವೆಂಟಿ ಏಯ್ಟ್ ಗ್ರಾಮ್ಸ್ಗೆ ಬರುತ್ತೆ ಇದು.
ಹೋ, four bangles only twenty eight grams.
twenty eight ಗ್ರಾಮ್ಸಲ್ಲೇ ಬರುತ್ತೆ.
ಹ್ಞೂ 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 ಅದು ಡಿಸೈನ್ ಕೂಡ ಅಷ್ಟು ನೀಟಾಗಿ ಬಂದಿದೆಲ್ಲ, ಲೈಟ್ ವೇಟ್ ಅಂತೆಲ್ಲ ಏನೂ ಇದಾಗಿಲ್ಲ.
ಇಲ್ಲ, ಡೈಲಿ ಯೂಸ್ ಮಾಡ್ಬೋದು. ಸಾಲಿಡ್ ಆಗಿದೆ, ಸಾಲಿಡ್ ಆಗಿದೆ, ಡೈಲಿ ಯೂಸ್ ಮಾಡ್ಬೋದು.
ಹೌದಾ? ಹೌದಲ್ವಾ?
ಹಾಂ, ಡೈಲಿ ಯೂಸ್ ಮಾಡ್ಬೋದು.
Four grams only thirty twenty eight.
Twenty eight ಗ್ರಾಮ್ಸಿಗೆ four bangles.
Nice. Okay, design ಚೆನ್ನಾಗಿದೆ ನೋಡಿ. ಓಕೆ, ಇದೆಲ್ಲ ಮ್ಯಾಮ್ ಕಡ್ಗನ?
ಇದು ಇದೆಲ್ಲ ಬಂದ್ಬಿಟ್ಟು ಆ್ಯಂಟಿಕ್ ಬ್ಯಾಂಗಲ್ಸ್.
ಹಾಂ ಹಾಂ ಇದು ಎಷ್ಟು ಗ್ರಾಮ್ ಬರ್ಬೋದು?
ಇದು ಮೋಸ್ಟ್ಲಿ ಅರೌಂಡ್ ಏಯ್ಟೀನ್ ಗ್ರಾಮ್ಸ್ ಏನೋ ಇದೆ ಇದು.
ಹ್ಞೂ, ಏಯ್ಟೀನ್ ಗ್ರಾಮ್ಸಲ್ಲಿ ಬರುತ್ತಾ?
ಹಾಂ, ಇದು ಏಯ್ಟೀನ್ ಗ್ರಾಮ್ಸ್ ಇದೆ. ಇದೆಲ್ಲ ಅರೌಂಡ್ ಟ್ವೆಲ್ ಗ್ರಾಮ್ಸ್ ಇದೆ.
ಹ್ಞೂ ಹ್ಞೂ ಫೋಟೋಸ್ ತೊಗೊಬಂದರೆ ಕಸ್ಟಮೈಸೇಷನ್ ಮಾಡಿಕೊಡ್ತೀರಾ ಏನು ಮಾಡ್ತೀರಾ?
ಹಾಂ, ಅವ್ರು ಯಾವ ಡಿಸೈನ್ ಹೇಳಿದ್ರು, ಯಾವ ಪ್ಯಾಟ್ರನ್ ಹೇಳಿದ್ರು ಮಾಡ್ಬೋದು.
ಹ್ಞೂ, ಚೆನ್ನಾಗಿದೆ ನೋಡಿ ಇದು ಕೂಡ ಡಿಸೈನ್.
ಇದು ತುಂಬ light weight, around seven grams ಏನೋ ಇದೆ ಇದು ಅಷ್ಟೇ.
ನೀವು ಸಜೆಸ್ಟ್ ಮಾಡ್ತೀರಾ ಡಿಸೈನ್ಸ್?
ಹಾಂ, ಅವ್ರು ತೊಗೊಂಬಂದ್ರೆ ಹೇಳ ಯಾವ ರೀತಿ ಬೇಕೋ ಆ ರೀತಿ ಮಾಡ್ತೀವಿ.
Okay, yeah ma'am. So ಇನ್ನೂ ಮೋರ್ ಇನ್ಫಾರ್ಮೇಷನ್ಗೆ ವಿಡಿಯೋ ಸ್ಕ್ರೀನ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಜಸ್ಟ್ ಒನ್ ಆ್ಯಂಡ್ ಹಾಫ್ ಗ್ರಾಮಿಂದ ನಿಮಗೆ ನೆಕ್ಲೆಸ್ ಸಿಗ್ತಾ ಇದೆ. ಇನ್ನು ಸಿಲ್ವರ್ ಜ್ಯುವೆಲರಿ ಬಂತು ಅಂದರೆ ನಿಮಗೆ same gold look, hundred percent gold look ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುವಂಥ ಜ್ಯುವೆಲರಿ ಕಲೆಕ್ಷನ್ಸ್ ಕೂಡ ಅವೈಲೇಬಲ್ ಇರುತ್ತೆ. Okay, anyway contact online screen ಮೇಲೆ ನಂಬರ್ ಇದೆ, ಡೈರೆಕ್ಟ್ ಶಾಪ್ ಕೂಡ ವಿಸಿಟ್ ಮಾಡ್ಬೋದು ಅಲ್ವಾ?
ಓಕೆ, ಶೋರ್.
ಓಕೆ, ಸೊ ಇದು ಇದು ಕೂಡ ವಾವ್, ಪರ್ಲ್ ಅಲ್ಲ, Pearl with piece.
ಹೌದು, Swarovski pearls with green onyx,
ಹಾಂ ಹಾಂ ಹಾಂ
around seven to seven grams ಇರುತ್ತೆ ಅಷ್ಟೇ.
super. ಹ್ಞೂ ಹ್ಞೂ ಸೆವೆನ್ ಗ್ರಾಮ್ಸಲ್ಲಿ ಬರುತ್ತೆ. ಇದಕ್ಕೆ ನಾವು ಪೆಂಡೆಂಟ್ ಹಾಕೋಬಿಟ್ರೆ ಸೂಪರಾಗಿ ಕಾಣುತ್ತೆ.
ಹಾಂ, ಸೆವೆನ್ ಗ್ರಾಮ್ಸ್. ಹಾಂ, ಯಾವ ರೀತಿ ಬೇಕೋ ಆ ರೀತಿ ನಾವು ಏನು ಬೇಕಾದರೂ ಹಾಕ್ಬೋದು.
ಸೂಪರ್, ನೈಸ್, ಚೆನ್ನಾಗಿದೆ ಅಲ್ವಾ? ಓಕೆ, ಸೆವೆನ್ ಟು ಏಯ್ಟ್ ಗ್ರಾಮ್ಸಲ್ಲಿ ಬರುತ್ತೆ.
Okay ma'am.
ಅದಕ್ಕೆ ಜನ ಚೆನ್ನಾಗಿ ಕಾಣುತ್ತೆ.
ಜನರಲ್ ಆಗಿ ಹಾಂ ಅಲ್ವಾ? ಸೊ ಇದಷ್ಟೆಲ್ಲ ಫಿಂಗರ್ ರಿಂಗ್ ಕೂಡ ಇದೆ ಅಲ್ವಾ ನಿಮ್ಮ?
ಹೌದು.
ಫಿಂಗರ್ ರಿಂಗು, ಮಾಟಿ, ಈ ಥರ ಆ, ತಾಳಿ, ಸ್ಮಾಲ್ ಏನೋ ಬೇಕು ಅಂದ್ರೆ.
ಹಾಂ, ಮಾಟಿ ಎಲ್ಲ ಇದೆ. ರೆಗ್ಯುಲರ್ ರೆಗ್ಯುಲರ್ ಡೈಲಿ ಯೂಸ್ ಇದೆ.
ಹ್ಞೂ ಹ್ಞೂ ಓಕೆ, ಜೆಂಟ್ಸು ಇದೆ, ಲೇಡೀಸು ಇದೆ ಅಲ್ವಾ ಫಿಂಗರ್ ರಿಂಗ್ ಎಲ್ಲ?
ಲೇಡೀಸ್ದು ಇದೆ.
ಹಾಂ ಹಾಂ ವಾವ್, ಇದೆಲ್ಲ ಗೋಲ್ಡೇ ಬರುತ್ತಾ?
ಹಾಂ, ಎಲ್ಲ ಗೋಲ್ಡು. ಇದು ಮದರ್ ಆಫ್ ಪರ್ಲ್ ಅಂತಾರೆ.
ಹ್ಞೂ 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 ಓಕೆ, ಎನಿವೆ.
ಎಲ್ಲ ಲೈಟ್ ವೇಟಲ್ಲೇ ಬರುತ್ತೆ ನಿಮಗೆ. ಹಾರ್ಡ್ಲಿ ಎಲ್ಲ ಅರೌಂಡ್ ಟೂ ಗ್ರಾಮ್ಸ್.
ಹ್ಞೂ ಹ್ಞೂ ಹ್ಞೂ
ಇದು ಟೂ ಗ್ರಾಮ್ಸೇ ಬರುತ್ತೆ. ಇದನ್ನು ಅರೌಂಡ್ ಟೂ ಗ್ರಾಮ್ಸ್, ಎಲ್ಲ ಟೂ ಗ್ರಾಮ್ಸ್ ರೇಂಜಲ್ಲೇ ಬರುತ್ತೆ.
ಯಾ ಮ್ಯಾಮ್, ಓಕೆ.